ನಮಸ್ಕಾರ. ಶ್ರೀ ಮಾರುತಿ ಅಂಜಲಿ ಅಂಜು ಯೂಟ್ಯೂಬ್ ಚಾನಲ್ಗೆ ನಮಸ್ಕಾರ. ಸರ್ವರಿಗೂ ನಿಮ್ಮ ಪ್ರೀತಿಯ ಯೋಗ ನರಸಿಂಹಸ್ವಾಮಿ ಮಾಡುವ ನಮಸ್ಕಾರ. ಓಂ ನಾರಾಯಣ, ಓಂ ಆಂಜನೇಯ, ಓಂ ನರಸಿಂಹಾಯ ನಮಃ. ಓಂ ಶ್ರೀಭ್ಯೋ ನಮಃ, ಶ್ರೀ ಗುರುಭ್ಯೋ ನಮಃ. ಸ್ನೇಹಿತರೆ, ಎಲ್ಲರೂ ಆರೋಗ್ಯವಾಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ತಿಳಿದುಕೊಳ್ಳುತ್ತೀವಿ. ನಿಮ್ಮ ಆಶೀರ್ವಾದದಿಂದ, ಭಗವಂತನ ಆಶೀರ್ವಾದದಿಂದ ನಾವು ಸಹ ಚೆನ್ನಾಗಿರುತ್ತೇವೆ. ಕಾರಣಾಂತರದಿಂದ, ಆರೋಗ್ಯ ಸಮಸ್ಯೆಯಿಂದ ವಿಡಿಯೋಗಳು ಮಾಡಿ ಅಪ್ಲೋಡ್ ಮಾಡೋದಕ್ಕೆ ಆಗ್ತಾ ಇರಲಿಲ್ಲ. ದಯವಿಟ್ಟು ಕ್ಷಮೆ ಇರಲಿ ತಮ್ಮಲ್ಲಿ. ಬನ್ನಿ, ಇವತ್ತಿನ ವಿಚಾರ ಏನಪ್ಪ ಅಂತ ಹೇಳಿದ್ರೆ, ಐದನೇ ತಾರೀಕಿನಲ್ಲಿ ಹುಟ್ಟಿದವರಿಗೆ ಹಾರ್ದಿಕ ಶುಭಾಶಯಗಳನ್ನು ಕೋರುತ್ತಾ, ಆಯಸ್ಸು, ಆರೋಗ್ಯ, ಐಶ್ವರ್ಯ, ಅಭಿವೃದ್ಧಿ ಕೊಟ್ಟು ಕಾಪಾಡಲಿ ಭಗವಂತ ಅಂತ ಪ್ರಾರ್ಥನೆ ಮಾಡ್ತಾ, ಅವರಿಗೆ ಲಕ್ಕಿ ಟಿಪ್ಸ್ ಅಂದರೆ ಲಕ್ಕಿ ನಂಬರ್ ಯಾವುದು ಬರ್ತದೆ ಅಂತ ತಿಳಿಸಿಕೊಡ್ತೇನೆ. ಬನ್ನಿ ಸ್ನೇಹಿತರೆ, ನೋಡೋಣ. ಐದು, ಹದಿನಾಲ್ಕು, ಇಪ್ಪತ್ತ್ಮೂರು ಈ ತಾರೀಕಿನಲ್ಲಿ ಹುಟ್ಟಿದವರಿಗೆ ಶುಭ ಸೂಚಕ ಫಲಗಳು ಕಂಡುಬರ್ತವೆ. ಆದರೆ ಇವರ ದಿನಗಳು ಬುಧವಾರ, ಶುಕ್ರವಾರ ಶುಭವಾಗಿರುತ್ತದೆ. ಈ ಈ ವಾರದಲ್ಲಿ ಯಾವುದೇ ಕೆಲಸ ಕಾರ್ಯಗಳು ಮಾಡೋದು ಮಾಡಿಕೊಂಡ್ರೆ ಅದೃಷ್ಟ ತಂದುಕೊಡುತ್ತದೆ. ಹಾಗೆ ಸರಿಯಾ ಐದನೇ ತಾರೀಕು, ಹದಿನಾಲ್ಕನೇ ತಾರೀಕು, ಇಪ್ಪತ್ತ್ಮೂರನೇ ತಾರೀಕು ಈ ತಾರೀಕಿನಲ್ಲಿ ಯಾವ ಕೆಲಸ ಕಾರ್ಯಗಳು ಮಾಡಿಕೊಂಡ್ರೆ ಇವರ ಜೀವನದಲ್ಲಿ ತುಂಬ ಶ್ರೇಯಸ್ಸು, ಅಭಿವೃದ್ಧಿ ತಂದುಕೊಡುತ್ತದೆ. ಹಾಗೆ ಇವರಿಗೆ ತುಂಬ ಸ್ವಾಭಿಮಾನ ಆಗಿರುತ್ತದೆ. ಇವರು ವಿಷ್ಣು ದೇವರನ್ನ ಹೆಚ್ಚಾಗಿ ಆರಾಧನೆ ಮಾಡಿಕೊಂಡು ಬಂದರೆ ಭಗವಂತನ ಅನುಗ್ರಹದಿಂದ ತುಂಬ ಹೆಚ್ಚಿನ ಸಂಖ್ಯೆಯಲ್ಲಿ ಹೆಚ್ಚಿನ ಲಾಭ ಅಂಶ ಕಂಡುಬರುತ್ತದೆ ಇವರಿಗೆ. ದಯವಿಟ್ಟು ಮಾಡಿಕೊಳ್ಳಿ. ಮೊನ್ನೆಷ್ಟು ವಿಡಿಯೋದಲ್ಲಿ ಸಿಗ್ತಿ ಸಿಕ್ ಸಿಗೋಣ ಇದೇ ವಿಚಾರದಲ್ಲಿ. ಇವರೇ ಐದನೇ ತಾರೀಕಿನಲ್ಲಿ ಹುಟ್ಟಿದವರಿಗೆ ಮಿತ್ರಗ್ರಹ, ಶತ್ರುಗ್ರಹ ಯಾ ಯಾವ ನಂಬರು ಅಂತ ತಿಳಿಸು ತಿಳಿಸಿಕೊಡೋಕ್ಕೆ ಪ್ರಯತ್ನ ಪಡ್ತೀನಿ. ಅಲ್ಲಿವರೆಗೂ ಸರ್ವಜನ ಸುಖಿನೋ ಭವಂತು. ಎಲ್ಲರಿಗೂ ನಮಸ್ಕಾರಗಳು.